ಸಿಮ್ಲಿಪಾಲ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿದೆ? ಒಡಿಶಾ. ಪಂಚತಂತ್ರ ಪುಸ್ತಕದ ಲೇಖಕರು ಯಾರು? ವಿಷ್ಣು ಶರ್ಮಾ. ಯಾವ ವರ್ಷದಲ್ಲಿ ಭಾರತವು ಒಲಿಂಪಿಕ್ಸ್ನ ಹಾಕಿಯ ಪಂದ್ಯದಲ್ಲಿ ಮೊದಲ ಚಿನ್ನದ ಪದಕ ಗೆದ್ದಿದೆ? 1928. ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? ಇಂದಿರಾ ಗಾಂಧಿ. ಅಮರ್ತ್ಯ ಸೇನ್ ಯಾವ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದರು? ಅರ್ಥಶಾಸ್ತ್ರ. ವಿಸ್ತೀರ್ಣದ ಪ್ರಕಾರ ಭಾರತದ ಅತಿ ದೊಡ್ಡ ರಾಜ್ಯ ಯಾವುದು? ರಾಜಸ್ಥಾನ. ಭಾರತದಲ್ಲಿ ಮೊದಲ ಬಾರಿಗೆ ಅಂಚೆ ಸಂಖ್ಯೆಯನ್ನು ಯಾವಾಗ ಪರಿಚಯಿಸಲಾಯಿತು? 1972. ಯಾವ ವರ್ಷದಲ್ಲಿ ಗೋವಾವನ್ನು ಪೋರ್ಚುಗೀಸರು ವಶಪಡಿಸಿಕೊಂಡರು? 1510. ಸಿಖ್ ಧರ್ಮದ ಸ್ಥಾಪಕರು ಯಾರು? ಗುರುನಾನಕ್. ಗುಜರಾತ್ ರಾಜ್ಯ ಯಾವಾಗ ರಚನೆಯಾಯಿತು? 1 ಮೇ 1960. ಹುಮಾಯೂನ್ ನಾಮಲೇಖಕರು ಯಾರು? ಗುಲ್ಬಾದನ್ ಬೇಗಂ. ಅಕ್ಬರ್ ಚಕ್ರವರ್ತಿಯ ಉತ್ತರಾಧಿಕಾರಿ ಯಾರು? ಜಹಾಂಗೀರ್. ಭಾರತೀಯ ಚಿತ್ರರಂಗದ ಪಿತಾಮಹ ಯಾರು?
ದಾದಾ ಸಾಹೇಬ್ ಫಾಲ್ಕೆ. ಬ್ರಿಟಿಷ್ ಸಂಸತ್ತಿನ ಸದಸ್ಯರಾದ ಮೊದಲ ಭಾರತೀಯ ಯಾರು? ದಾದಾಬಾಯಿ ನೌರೋಜಿ. ಪ್ರಾಜೆಕ್ಟ್ ಟೈಗರ್ ಅನ್ನು ಯಾವ ವರ್ಷದಲ್ಲಿ ಪ್ರಾರಂಭಿಸಲಾಯಿತು? 1973.
ಭಾರತದ ಮೊದಲ ವೈಸ್ ರಾಯ್ ಯಾರು? Lord Canning. ಭಾರತದ ಯಾವ ರಾಜ್ಯವು ಗರಿಷ್ಠ ರಾಜ್ಯಗಳೊಂದಿಗೆ ಗಡಿಗಳನ್ನು ಹಂಚಿಕೊಳ್ಳುತ್ತದೆ? ಉತ್ತರ ಪ್ರದೇಶ. ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯ ಮೊದಲ ಮಹಿಳಾ ಅಧ್ಯಕ್ಷರಾದವರು ಯಾರು? ವಿಜಯಲಕ್ಷ್ಮಿ ಪಂಡಿತ್.
ಎಂ. ಎ. ಚಿದಂಬರಂ ಕ್ರೀಡಾಂಗಣ ಎಲ್ಲಿದೆ? ಚೆನ್ನೈ. ಪೆರಿಯಾರ್ ಎಂದು ಜನಪ್ರಿಯವಾಗಿ ಕರೆಯಲ್ಪಡುವವರು ಯಾರು? ಇ. ವಿ. ರಾಮಸ್ವಾಮಿ.
ಭಾರತದಲ್ಲಿ ಪೈಲಟ್ ಲೈಸೆನ್ಸ್ ಪಡೆದ ಮೊದಲ ವ್ಯಕ್ತಿ ಯಾರು? JRD. Tata. ಬೆಳ್ಳಿ ನಾಣ್ಯಗಳನ್ನು ವಿತರಿಸಿದ ಮೊದಲ ಗುಪ್ತ ರಾಜ ಯಾರು? ಎರಡನೇ ಚಂದ್ರಗುಪ್ತ. ಮಧುಮಲೈ ರಾಷ್ಟ್ರೀಯ ಉದ್ಯಾನವನ ಯಾವ ರಾಜ್ಯದಲ್ಲಿದೆ? ತಮಿಳುನಾಡು. ಭಾರತದ ಯಾವ ಕೋಟೆಯನ್ನು ಸುವರ್ಣಕೋಟೆ ಎಂದು ಕರೆಯುತ್ತಾರೆ? ಜೈಸಲ್ಮೇರ್ ಕೋಟೆ. ಮದರ್ ತೆರೇಸಾ ಯಾವ ದೇಶದಲ್ಲಿ ಜನಿಸಿದರು? ಉತ್ತರ ಮ್ಯಾಸಿಡೋನಿಯಾ.